ಯೂಟ್ಯೂಬ್ ಚಾನಲಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ತುಂಬ ಧನ್ಯವಾದಗಳು. ಹಿಂದಕ್ಕೆ ಈ ಊರೊಳಗೆ ಶಾಲೆ ಇರಲಿಲ್ಲ ಅಂತ್ರಿ. ಆ ಸಮಯದ ಒಳಗೆ ಅಲ್ಲಿನ ಶಿಕ್ಷಕರು ಮಕ್ಕಳಿಗೆ ಕರ್ಕೊಂಡು ಬಂದು ಈ ದೇವಸ್ಥಾನ ಒಳಗೆ ಕುಂದರ್ಸ್ರಿ, ಪಾಠ ಹೇಳ್ಕೊಡ್ತಿದ್ದೀರಂತ್ರಿ. ಹಾಗಂತ ಈ ಊರೊಳಗೆ ಹಿರಿಯರು ಹೇಳ್ತಾರ್ರಿ. ಇವತ್ತು ನಾನು ಸ್ಥಳ ಪರಿಚಯ ಮಾಡಿಕೊಡ್ಲತ್ತೀನಿ ರೀ. ಅಂತ ಹೇಳಿದ್ರಿ, ನಮ್ಮ ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕು ಒಳಗೆ ಬರುವಂಥ ಬೋಳೆವಾಡ ಗ್ರಾಮದೊಳಗೆ ಇರುವಂಥ ಭೋಗೇಶ್ವರ ದೇವಸ್ಥಾನ. ಈ ಭೋಗೇಶ್ವರ ದೇವಸ್ಥಾನ ಭಾಳಷ್ಟು ಪುರಾತನವಾದ ಅಂತ ದೇವಸ್ಥಾನ ಅದ ರೀ. ಅದ್ರ ಜೊತೆನೇ ಒಂದು ಬಾವಿ ಕೂಡ ಬಾವಿ ಅದ ರೀ.
ಬಹಳ ದೊಡ್ಡ ಗಾತ್ರದ ಒಳಗೆ ಅದ ರೀ. ಆ ಬಾವಿ ಬಗ್ಗೆ ಹಿರಿಯರು ಕೇಳಿದಾಗ ಅವರು ಏನು ಹೇಳಿದ್ರು ಅಂದರೆ, ಹಿಂದಕ್ಕೆ ನದಿಗಳು ಬತ್ತಿ ಹೋಗಿದ್ದರೂ ಕೂಡ ಈ ಬಾವಿ ಒಳಗೆ ನೀರು ಖಾಲಿ ಆಗ್ತಿರ್ಲಿಲ್ಲ ಅಂತಾರೆ. ಬರಗಾಲ ಬಂದರೂ ಕೂಡ ಇದ್ರ ಒಳಗೆ ಇರುವಂಥ ನೀರು ಸೇವನೆ ಮಾಡಿ ಅವರು ಜೀವನ ಸಾಗಿಸುತ್ತಿದ್ದರು ಅಂತಾರೆ. ಈ ಭೋಗೇಶ್ವರ ದೇವ್ರದು ಪ್ರತಿ ವರ್ಷ ಶ್ರಾವಣದಾಗ ಒಂದು ತಿಂಗಳ ಕಾಲ ಭಜನೆ ಮಾಡ್ತಾರೆ.
ಮತ್ತು ಸಂತ ಅಂತ ಮಾಡ್ತಾರೆ ರೀ. ಸಂತ ಅಂತಂತಂದ್ರೆ ಮಣಿ ಮ್ಯಾಗ ನಿಂತು ಭಜನೆ ಮಾಡುವುದು ಇರ್ಬೋದು. ಮತ್ತು ಮುಂಜಾನೆ ಸಂಜೆಗೆ ಎರಡು ಟೈಮ್ ಕೂಡ ಅಭಿಷೇಕ ಮಾಡ್ತಾರೆ ರೀ. ಅದರ ಜೊತೆಯೇ ಒಂದಿನ ಪಲ್ಲಕ್ಕಿ ಉತ್ಸವ ಕೂಡ ಈ ಊರ ಒಳಗೆ ನಡೀತದೆ ರೀ. ನಮ್ಮ ಆಡು ಭಾಷೆ ಒಳಗೆ ನಾವು ಖಾಂಡ್ ಅಂತ ಹೇಳಿ ಕರಿತೀವಿ ರೀ. ನಮ್ಮ ಸುತ್ತಮುತ್ತ ಹಳ್ಳಿ ಜನ ಮತ್ತು ನಮ್ಮ ಊರಿನ ಜನ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ದೇವ್ರ ಪೂಜೆ ಮಾಡೋದು ಅಲ್ಲದೆ ಅದರ ಜೊತೆಯೇ ಕಾರ್ಯಕ್ರಮ ಮಾಡಿ ಪ್ರಸಾದ ಸೇವೆ ಮಾಡ್ತಾರೆ. ದಾಸೋಹ ಇಡ್ತಾರೆ ರೀ. ಮತ್ತು ಅಂದ್ರೆ ನಾವು ಕೂಡ ಅಂಥೇಳಿ ಕರಿತೀವಿ, ಖಾಂಡ್ ಅಂತ ಕರಿತೀವಿ. ಈ ದೇವಸ್ಥಾನ ಕಾಲದ ವಿಷಯಕ್ಕೆ ಬಂದ್ರೆ ರಾಷ್ಟ್ರಕೂಟ ಮತ್ತು ಚಾಲುಕ್ಯರ ಕಾಲದ್ದು ಆಗಿರ್ಬೋದು ರೀ ಅಂತ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ರೀ, ಈ ಬೋಳೆವಾಡ ಊರು ಒಳಗೆ ಜೈನರ ತೀರ್ಥಂಕರದಂಥ ಋಷಭನಾಥ ಅಂತ ಪ್ರತಿಮೆ ಕೂಡ ಅದ ರೀ. ನನ್ನ ಮಾಹಿತಿ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಕಡೆ ತನಕ ನೋಡಿರಿ, ವಿಡಿಯೋ ಶೇರ್ ಮಾಡಿರಿ. ತುಂಬ ಧನ್ಯವಾದಗಳು. ಇಲ್ಲಿ ತೋರ್ಸೋ ಥರ ನೀವು ಇಲ್ಲಿ ನೋಡ್ಬೋದು ರೀ. ಶ್ರೀ ಭೋಗೇಶ್ವರ ದೇವಸ್ಥಾನ ಬೋಳೆವಾಡ. ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ. ನಾನು ಕೊಟ್ಟಂಥ ಮಾಹಿತಿ ಶುಭವಾಗಲಿ. ತುಂಬ ಧನ್ಯವಾದಗಳು. ಶರಣು ಶರಣಾರ್ಥಿ. ಓ ನಮಃ ಶಿವಾಯ, ಓ ನಮಃ ಶಿವಾಯ, ಓ ನಮಃ ಶಿವಾಯ, ಓ ನಮಃ ಶಿವಾಯ, ಓ ನಮಃ ಶಿವಾಯ. ಹಾಂ, ಇಲ್ಲಿ ತೋರ್ಸತ್ತಾರ, ನೀವು ಇಲ್ಲಿ ನೋಡ್ಬೋದು ನೋಡ್ರಿ. ಈ ಬಾವಿ ತುಂಬ ಚೆನ್ನಾಗಿದೆ. ಶುಭವಾಗಲಿ. ಇದೇ ನೋಡ್ರಿ ಬಾವಿ. ಧನ್ಯವಾದಗಳು.